Hi, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ ಅಂತ ಕೂಡ ಪ್ರಾರ್ಥಿಸ್ತೀನಿ ದೇವ್ರ ಹತ್ರ. ಆ್ಯಂಡ್ ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿಬಿಟ್ಟು. ಇವತ್ತು ತರಕಾರಿ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಹಂಗೆ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸಿಂಪಲ್ ಆ್ಯಂಡ್ ಟೇಸ್ಟಿ, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೊಂದು ಕುಕ್ಕರಿಗೆ ಎಣ್ಣೆ ಹಾಕ್ಬಿಟ್ಟು ಮಸಾಲೆ ಪದಾರ್ಥ, ಚಕ್ಕೆ ಮೊಗ್ಗು, ಚಕ್ಕೆ ಲವಂಗ, ಪಲಾವ್ ಎಲೆ ಎಲ್ಲ ಹಾಕ್ಬಿಟ್ಟು ಈರುಳ್ಳಿ ಸ್ವಲ್ಪ ಹಾಕ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ಟೊಮೊಟೊ ಹಾಕ್ಬಿಟ್ಟು ಆ್ಯಂಡ್ ತರಕಾರಿಗಳು ಏನೇನು ತೋರಿಸಿದ್ದೀನಲ್ಲ ಆ ತರಕಾರಿಗಳಿಗೆ ಹಾಕಿ ಮಿಕ್ಸಿಗೆ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ನಾನು ಏನೇನು ತರಕಾರಿ ತೋರಿಸಿದ್ದೆ ಅದನ್ನು ಟೊಮೊಟೊ ಮತ್ತು ಈರುಳ್ಳಿ ಸ್ವಲ್ಪ ಸ್ಮೂತ್ ಆದಮೇಲೆ ತರಕಾರಿ ಕೂಡ ಹಾಕಿ ಒಂದು ಐದು ನಿಮಿಷ ಬಿಡಬೇಕಾಗುತ್ತೆ ಎಣ್ಣೆಲಿ ಫ್ರೈ. ಈ ಕಡೆ ಏನದು ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕಾಯಿ, ನಾನು ಇಳಿಗೆ ಮಣೇಲಿ ಕಾಯಿ ತುರಿಯೋದು, ಹಾಗಾಗಿ ಕಾಯಿ ತುರಿ ಹಾಕಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ. ನಮ್ಗೆ ಎಷ್ಟು ಬೇಕಷ್ಟು ಖಾರಕ್ಕೆ ಟೇಸ್ಟ್ ತಕ್ಕಂಗೆ ಹಾಕ್ಕೊಳ್ರಿ. ನಾನಿಲ್ಲಿ ಒಂದೂವರೆ ಪಾವಿಗೆ ಒಂದು ಏಳು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಬೇಕಾಗುತ್ತೆ. ನುಣ್ಣಗಾರ ಮಾಡ್ಕೊಳ್ರಿ, ತರ್ತರಿಯಾಗಿ. ಎರಡು ಪ ತರಕಾರಿ ಬಾತಿಗೆ ಹೆಂಗೆ ಮಾಡಿದ್ರು ನಡೆಯುತ್ತೆ, ಹಾಗಾಗಿ ಹೆಂಗೆ ಬೇಕಾದ್ರೆ ಹಂಗೆ ಸ್ವಲ್ಪ ನೀವು ನೈಸಾಗಾರ ಮಾಡ್ಕೊಳ್ರಿ, ಸ್ವಲ್ಪ ತರ್ತರಿಯಾಗಾರ ಮಾಡ್ಕೊಳ್ರಿ. ಅದಾದಮೇಲೆ ಅದನ್ನು ಕುಕ್ಕರಿಗೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ರಿ, ಚೆನ್ನಾಗಿರುತ್ತೆ. ಆ್ಯಂಡ್ ಆಮೇಲೆ ಒಂದಕ್ಕೆ ಎರಡಂತೆ ನೀರು ಹಾಕಬೇಕಾಗುತ್ತೆ. ನಾವು ಎಷ್ಟು ಒಂದು ಪಾವು ಹಾಕ್ತೀವಿ ಅಂದರೆ ಎರಡು ಪಾವು ನೀರು ಹಾಕಬೇಕಾ, ಎರಡು ಲೋಟ ನೀರು ಹಾಕಬೇಕಾಗುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದು ನಿಮಿಷ ಕುದಿಯಕ್ಕೆ ಬಿಡೋಕ್ಕಾಗುತ್ತೆ. ಈ ಕಡೆ ಅಕ್ಕಿನ ನೆನೆಸಿಟ್ಟಿದ್ದೆ, ಆ ಅಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಒಂದೊಳ್ಳೆ ಮಿಕ್ಸ್ ಕೊಡ್ತೀನಿ, ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ, ಯಾವಾಗ ಬೇಕಾದ್ರೆ ಉಪ್ಪು ಕಮ್ಮಿ ಆಗುತ್ತೋ ಅಥವಾ ಖಾರ ಪುಡಿ ಥೋ ಖಾರ ಕಮ್ಮಿ ಆಗಿದೆ ಅಂತಂದರೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ರಿ. ಒಂದೆರಡು ಮೆಣಸಿನ್ಕಾಯಿ ಶೀಲ್ ಹಾಕ್ಕೊಳ್ಳಿ, ನಾನೇನು ಹಾಕಿಲ್ಲ ಬಟ್ ಹೇಳ್ತಿದ್ದೀನಿ. ಅದಾದಮೇಲೆ ಕುಕ್ಕರ್ ಮುಚ್ಚಿಬಿಟ್ಟು ಎರಡು ವಿಷಲ್ ಬರೋಂಗೆ ಇಡಬೇಕಾಗುತ್ತೆ. ಎರಡು ವಿಷಲ್ ಬಂದಾದಮೇಲೆ ಸೂಪರ್ ಆ್ಯಂಡ್ ಟೇಸ್ಟಿ ಆಗಿರೋ ತರಕಾರಿ ಬಾತ್ ರೆಡಿ. ನೀವು ಒಂದು ಸತಿ ಟ್ರೈ ಮಾಡಿ, ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ಪಲಾವ್ ಕೂಡ, ಪಲಾವು ಇದೇ ಥರ ಮಾಡ್ತಾರೆ, ಬಟ್ ಇದು ತರಕಾರಿ ಬಾತ್ ಚೆನ್ನಾಗಿರುತ್ತೆ. ಅದಾದಮೇಲೆ ನನ್ನ ಬೆಳಗ್ಗೆ ಟಿಫನಿಗಲ್ವ ಮಾಡಿದ್ದು, ನನ್ನ ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟು ಅವರಿಗೆ ಉಪ್ಪಿನಕಾಯಿ ಇರಬೇಕು, ಅವನಿಗೆ ಉಪ್ಪಿನಕಾಯಿ ಹಾಕಿ ನೇರಳೆಹಣ್ಣು ತಂದಿದ್ದರು ನಮ್ಮ ಮನೆಯವರು, ಅದನ್ನು ಕೂಡ ಬಾಕ್ಸಿಗೆ ಹಾಕಿ ರೆಡಿ ಮಾಡಿದೆ. Thank you, support ಮಾಡಿ ಪ್ಲೀಸ್, ಬಾಯ್. ನೋಡಿ ಎಷ್ಟು ಚೆನ್ನಾಗಿ ಏನದು ಅವನಿಗೆ ಉಪ್ಪಿನಕಾಯಿ ಬೇಕಾಗುತ್ತೆ ಅಂತಂದೆ ಅಲ್ವಾ, ಬಾಕ್ಸಿಗೆ ಹಾಕ್ಬಿಡ್ತೀನಿ. ಅವಳಿಗೂ ಹಾಕಿದ್ದೆ, ನನ್ನ ಮಗನಿಗೂ ಕೂಡ ಹಾಕಿದ್ದೆ, ಇವಳಿಗೂ ಕೂಡ ಹಾಕಿದ್ದೀನಿ. ನೇರಳೆಹಣ್ಣು ತಂದಿದ್ದರು, ಚೆನ್ನಾಗಿದೆ. ರೇ ನೇರಳೆಹಣ್ಣು ಎಷ್ಟು ರೇಟು, ನಮ್ಮ ನಾವು ಹಳ್ಳೀಲಿ ಇದ್ದಾಗ ಹಾಗೆ ಕಿತ್ಕೊಂಬರ್ತಿದ್ವಿ, ಇವಾಗ ದುಡ್ಡು ಕೊಟ್ಟು ತರಬೇಕು.